ಜಲಿ ಲವರ್ಸ್ ಟ್ರೇಲರ್ ನೋಡಿದ್ರೆ ತುಂಬ ಪ್ರಾಮಿಸಿಂಗ್ ಆಗಿದೆ ತುಂಬ ಅಚ್ಚಾಗಿ ಎಲ್ಲೆಲ್ಲಿ ಏನೇನು ಬೇಕು ಹೇಗೆ ಮಾಡಬೇಕು ಈಗಿನ ಸಮಾಜದಲ್ಲಿ ಅಂದರೆ ಈಗ ಪ್ರೆಸೆಂಟ್ ಏನು ನಡೀತಾ ಇದೆ ಅನ್ನೋದನ್ನು ತೋರ್ಸಕ್ಕೆ ಕೊಟ್ಟಿದ್ದಾರೆ ನಮ್ಮ ಡೈರೆಕ್ಟ್ರು ಆಲ್ ಡೈರೆಕ್ಟರು ಆ್ಯಂಡ್ ಹೀರೋ ತುಂಬ ಅದ್ಭುತವಾಗಿ ಆಕ್ಟಿಂಗ್ ಮಾಡಿದಿರಿ ಸೊ ವೆರಿ ನೈಸ್ ಆ್ಯಂಡ್ ಖಡಕ್ ಅಂದರೆ ಪೊಲೀಸ್ ಆಫೀಸರ್ಗೆ ಏನೇನು ಎಲ್ಲೆಲ್ಲಿ ಚಂಡ್ ತಿನ್ನಿಸ್ತಾರೆ ಏನು ತಿನ್ನಿಸ್ತಾರೆ ಗೊತ್ತಿಲ್ಲ ಬಟ್ ನೋಡ್ತಾ ಇದ್ರೆ ತುಂಬಾ ಪ್ರಾಮಿಸಿಂಗ್ ಆಗಿದೆ ಒಂದ್ಸರಿ ಎರಡು ಮೂರು ಸಲ ನೋಡ್ಬೇಕು ಅಂತ ಅನ್ಸುತ್ತೆ ಯಾಕಂದ್ರೆ ಏನೇನು ಟ್ವಿಸ್ಟ್ ಇಟ್ಟಿದ್ದಾರೆ ಏನೇನಿದೆ ಅಂತ ಹೇಳಿ ಜೊತೆಗೆ ನಮ್ಮ ಪ್ರಶಾಂತ್ ಅವರು ಪ್ರಶಾಂತ್ ನಾಯಕ್ ಸೊ ಈ ಸಿನಿಮಾನ ಹೇಳಿದ್ರು ಅವರು ಸರ್ ಇದು ಲಹರಿ ಸರ್ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದಾರೆ ನಟನೆ ತುಂಬಾ ಚೆನ್ನಾಗಿದೆ ಸೊ ತುಂಬಾ ಒಳ್ಳೆ ಪ್ರಾಮಿಸಿಂಗ್ ಆಗಿದೆ ಇದಂತೂ ತುಂಬಾ ಅಚ್ಚುಕಟ್ಟಾಗಿ ಅದೇ ಸಿನಿಮಾ ಥಿಯೇಟರ್ ರಿಲೀಸ್ ಆಗುತ್ತೆ ಸೊ ನಿಮ್ಮ ಅಂದರೆ ಸಿರಿ ಮ್ಯೂಸಿಕ್ನಲ್ಲಿ ಇದಕ್ಕೆ ಎರಡು ಹಾಡುಗಳಿದೆ ಹಾಡುಗಳನ್ನ ನೀವು ಪ್ರಸಾರ ಮಾಡಿ ಜೊತೆಗೆ ತಗೋಬೇಕು ಅಂತ ಹೇಳಿದಾಗ ನಾನು ಓಕೆ ಸರ್ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿದೆ ಅಂತ ಹೇಳಿದ್ಮೇಲೆ ಖಂಡಿತವಾಗು ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದೆ ಸೊ ಥ್ಯಾಂಕ್ ಯು ಪ್ರಶಾಂತ್ ಜಿ ಸೊ ಅಂಡ್ ದೆನ್ ನಮ್ಮ ಜಯಲಕ್ಷ್ಮಿ ಮೂವೀಸ್ ರಾಜು ಸೊ ಇದು ಹಿಂದೆಗಡೆ ದುಬಾರಿ ಆಗಿದ್ದೀರಿ ನಿಮಗೂ ಒಳ್ಳೆಯದಾಗಲಿ ಈ ಸಿನಿಮಾಗೆ ಬಂಡವಾಳ ಹೂಡಿರುವಂಥ ಎಲ್ಲರಿಗೂ ಈ ಸಿನಿಮಾ ಹೆಚ್ಚಿನ ರೀತಿ ಸಪೋರ್ಟ್ ತಂದು ಹಣ ತಂದು ಕೊಡಲಿ ಎಲ್ಲ ಎಲ್ಲರಿಗೂ ಒಳ್ಳೆಯದಾಗಲಿ ಆಲ್ ದಿ ಬೆಸ್ಟ್ ಅಂಡ್ ಹೀರೋಯಿನ್ ಅಂಡ್ ಕಡೆ ಪೊಲೀಸ್ ಆಫೀಸರ್ ಆಗಿ ಆಕ್ಟಿಂಗ್ ಮಾಡಿದೀವಿ ಮತ್ತೆ ರಿಮೋರು ತುಂಬಾ ಚೆನ್ನಾಗಿದೆ ನಿಮ್ಮ ಅಡಮೆ ಹೀಗೆ ಮುಂದುವರಿಲಿ ಕನ್ನಡಕ್ಕೆ ಇನ್ನೊಂದಷ್ಟು ಒಳ್ಳೆ ಕೊಡುಗೆ ಬರಲಿ ಆಹ್ ಡೈರೆಕ್ಟರ್ ದಯ್ ಮಾಡಿದೀನಿ ಇನ್ನೊಂದಷ್ಟು ಒಳ್ಳೆ ಸಿನಿಮಾಗಳು ಬರಲಿ ಆಲ್ ದಿ ಬೆಸ್ಟ್ ಡೆಡ್ಲಿ ಲವರ್ ಥ್ಯಾಂಕ್ ಯು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗೈಡಿಯರಿಗೂ ಕಾರ್ಯಕ್ರಮಕ್ಕೆ ಆಗಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ಟಿವಿ ಮಾಧ್ಯಮದವರಿಗೆ ಮತ್ತು ಯೂಟ್ಯೂಬ್ ಚಾನಲ್ ಮಾಧ್ಯಮದವರಿಗೆ ಹಾಗೂ ಸ್ನೇಹಿತರು ಕಲಾಭಿಮಾನಿಗಳು ಎಲ್ಲರಿಗೂ ನನ್ನ ನಮಸ್ಕಾರಗಳು ಡೆಡ್ಲಿ ಲವರ್ ಇದ್ರ ಬಗ್ಗೆ ನಾನು ಸಾಕಷ್ಟು ಹಿಂದೆ ಹೇಳ್ಬಿಟ್ಟಿದ್ದೀನಿ ಈಗ ಮೇಡಮ್ ಸಹ ಅದೇನು ಅಂತ ಹೇಳಿದ್ರು ಅದ್ರ ಬಗ್ಗೆ ಹೇಳುವಂತ ಅವಶ್ಯಕತೆ ಇಲ್ಲ ಅಂತ ನಾನು ಅನ್ಕೋತೀನಿ ಇದು ನನ್ನ ಮೊದಲನೇ ನಿರ್ದೇಶನದ ಸಿನಿಮಾ ಈ ಹಿಂದೆ ನಿರ್ಮಾಪಕನ ಮಾಡಿದೆ ಅದ್ರ ನಿರ್ದೇಶನ ಇದು ನನ್ನ ಮೊದಲನೇ ಸಿನ್ಮಾ ಸ್ವಲ್ಪ ಹಿಂದೆ ಸೋತದ್ರಿಂದ ಸ್ವಲ್ಪ ಬೇರೆ ಕಡೆ ಎಲ್ಲ ಒಂದಷ್ಟು ಅವಮಾನಗಳೆಲ್ಲ ಆಗಿತ್ತು ಅವೆಲ್ಲ ಅವನು ಅವಮಾನಗಳನ್ನೆಲ್ಲ ಒಂದು ಚೆನ್ನಾಗಿರೋ ಸಿನಿಮಾ ಮತ್ತೆ ಮಾಡ್ತಾ ಚಾಲೆಂಜ್ ಇತ್ತು ಅದಕ್ಕೋಸ್ಕರನೇ ಸ್ವಲ್ಪ ರೈಟಿಂಗ್ ಅಲ್ಲಿ ಡೈಲಾಗ್ಸ್ ಸ್ವಲ್ಪ ಸರಸ್ವತಿ ನನ್ನ ಹತ್ರ ಓದಿದ್ದಾಳೆ ಗೊತ್ತಿಲ್ಲ ಈಗೇನು ನೀವು ಡೈಲಾಗ್ಸ್ ನೋಡಿದ್ರಿ ಪಿಚ್ ಇದೇ ತರ ಡೈಲಾಗಿರುತ್ತೆ ಇದು ನನ್ನ ಭವಿಷ್ಯದ ಪ್ರಶ್ನೆ ಇದು ಹಾಕಬೇಕು ಅಂತ ಕಷ್ಟಪಟ್ಟು ಮಾಡಿರೋ ಸಿನಿಮಾ ನಿಮ್ಮೆಲ್ಲರ ಸಹಕಾರ ಮಮ್ಮಿಂದ ಇತ್ತು ಇದೇ ರೀತಿ ನಿಮ್ಮ ಸಹಕಾರ ಇರಲಿ ಈ ವೇದಿಕೆ ಮುಖಾಂತರ ಎಲ್ಲರಲ್ಲೂ ನಾನು ನಮ್ಮ ಚಿತ್ರತಂಡವ್ರಿಗೆ ನಮ್ಮ ಸಿನಿಮಾಗೆ ನಮ್ಮ ಕನ್ನಡ ಚಿತ್ರಗಳಿಗೆ ಸಹಕಾರ ಕೊಡಬೇಕು ಅಂತ ಮನವಿ ಮಾಡಿ ಕೇಳ್ಕೊತೀನಿ ಧನ್ಯವಾದಗಳು ಎಲ್ಲರಿಗೂ ನಮಸ್ಕಾರ ಮಾಧ್ಯಮ ಮಿತ್ರರಿಗೆ ವಿಶೇಷವಾದಂತಹ ನಮಸ್ಕಾರಗಳು ನನಗೆ ನಿರ್ದೇಶಕರು ನಮ್ಗೊಂದು ಒಳ್ಳೆ ಅವಕಾಶ ಕೊಟ್ಟರು ಅದನ್ನ ನಾನು ಆತ್ಮತೃಪ್ತಿಯಾಗಿ ನಾನು ಮಾಡಿದ್ದೀನಿ ಅಂತ ನಾನು ಅನ್ಕೊಂಡಿದ್ದೀನಿ ಇವರ ಇವರ ಪರಿಚಯನೇ ಇಲ್ಲ ನನಗೆ ಇವರನ್ನ ಪರಿಚಯ ಮಾಡಿಸಿದಂತ ಮಹಾನ್ ವ್ಯಕ್ತಿಗಳು ನಮ್ಮ ಉಮೇಶ್ ಸರ್ ಅವರು ಈ ಸಂದರ್ಭದಲ್ಲಿ ಅವ್ರನ್ನೂ ನಾನು ಅಂಟಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ ನನ್ನ ಮಾತು ಇಷ್ಟೇ ತಾವೇನಾದ್ರೂ ನಾನು ಉತ್ತರ ಹೇಳ್ತೇನೆ ಸಾರಿ ಎಲ್ರಿಗೂ ನಾನು ಲೇಟ್ ಬಂದಿದ್ದಕ್ಕೆ ನನ್ನ ಹೆಸರು ತನು ಪ್ರಸಾದ್ ಈ ಮೂವಿಲಿ ನಾನು ಹೀರೋಯಿನ್ ಆಗಿ ಆ್ಯಕ್ಟ್ ಮಾಡಿದ್ದೀನಿ ಮೂವಿ ಬಗ್ಗೆ ಹೇಳಬೇಕಂದ್ರೆ ಇಟ್ಸ್ ಅ ಕಂಪ್ಲೀಟ್ ಮಾಸ್ ಪ್ಯಾಕ್ ಮೂವಿ ನಿಮ್ಗೆ ಎಲ್ಲೂ ಬೇಜಾರಾಗಲ್ಲ ಕ್ಯೂರಿಯಾಸಿಟಿ ಬರುತ್ತೆ ನೆಕ್ಸ್ಟ್ ಏನಾಗುತ್ತೆ ನೆಕ್ಸ್ಟ್ ಏನಾಗುತ್ತೆ ಅಂತ ಈಗಾಗಲೇ ನೀವೆಲ್ಲ ಟ್ರೈಲರ್ ನೋಡಿದ್ದೀರಾ ಸೊ ನಮ್ಮ ಡೈರೆಕ್ಟರ್ ತುಂಬ ಚೆನ್ನಾಗಿ ಸ್ಕ್ರೀನ್ ಪ್ಲೇ ಮಾಡಿದ್ದಾರೆ ಆ್ಯಂಡ್ ತುಂಬಾ ಚೆನ್ನಾಗಿ ಡೈಲಾಗ್ಸ್ ಎಲ್ಲ ರಿಟರ್ನ್ ಮಾಡಿದ್ರೆ ಚೆನ್ನಾಗಿ ಬಂದಿದೆ ಸೊ ನೀವೆಲ್ಲ ಆದಷ್ಟು ಶೇರ್ ಮಾಡಿ ಸಪೋರ್ಟ್ ಮಾಡಿ ಹೊಸ ಟ್ಯಾಲೆಂಟ್ಸ್ನ ಸಪೋರ್ಟ್ ಮಾಡಿ ಕನ್ನಡ ಸಿನಿಮಾನ ಸಪೋರ್ಟ್ ಮಾಡಿ ಇದೇ ಇಪ್ಪತ್ತನೇ ತಾರೀಕು ಅಂದ್ರೆ ಈ ತಿಂಗಳು ಇಪ್ಪತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ ಸೊ ಎಲ್ರು ಬಂದ ಥಿಯೇಟರ್ಸ್ ಅಲ್ಲೇ ಮೂವಿ ನೋಡಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಸೋ ಮಚ್ ನಮಸ್ಕಾರ ಎಲ್ಲಾದ್ರು ನಾನು ಟೀಸರ್ ಹೇಳ್ಬೇಟರ್ಲೀಸ್ ಟೈಮ್ ಅಲ್ಲೇ ಸರಿ ಹೇಳ್ತೀನಿ ನಾನು ಎ ಸಿ ಪಿ ರೋಲ್ ಮಾಡಿರೋದು ಈ ಅವಕಾಶ ಕೊಟ್ಟಂತ ನಾಗೇಂದ್ರ ಸರ್ ನಾನು ಇಷ್ಟಪಡ್ತೀನಿ ರಾಜ್ಯಾದ್ಯಂತ ಎಲ್ಲಾ ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗ್ತಾ ಇದೆ ದಯವಿಟ್ಟು ನೀವೆಲ್ಲರೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಚಿತ್ರಮಂದಿರಗಳಿಗೆ ಬಂದು ಈ ಸಿನಿಮಾನ ನೋಡಿ ಗೆಲ್ಸಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ ತುಂಬಾ

ಮೂವಿ ರಿಲೀಸ್ ಆಗ್ತಾ ಇದೆ ನಾವು ಸಿನಿಮಾ ಅನ್ನೋ ಎಕ್ಸಾಮ್ ನ ಬರ್ದಿದೀವಿ ಕನ್ನಡ ಜನತೆ ಬಂದ್ಬಿಟ್ಟು ಮಾರ್ಕ್ಸ್ ಕೊಡ್ಬೇಕೀಗ ನಾವು ಯಾರು ಏನೇನ್ ತಪ್ಪು ಮಾಡಿದೀವಿ ನೋಡಿ ತಪ್ಪಿದ್ರೆ ತಪ್ಪು ಅಂತ ಹೇಳಿ ಅದನ್ನ ತಿಳ್ಕೊಂಡು ಮತ್ತೆ ಅಪ್ಡೇಟ್ ಅಲ್ಲಿ ಇನ್ನೂ ಒಳ್ಳೆ ಸಿನಿಮಾ ಮಾಡ್ತೀವಿ ಆದ್ರೆ ನೀವು ನೋಡ್ದೇನೆ ರಿವ್ಯೂ ಕೊಡಬೇಡಿ ದಯವಿಟ್ಟು ಬಂದು ನೋಡಿ ನಮ್ ಸಿನಿಮಾ ಹೇಗಿದೆ ಅಂತೇಳಿ ಹಾರೈಸಿ ಹಾಗೆ ಅದೇ ಟ್ವೆಂಟಿತಿಗೆ ಇನ್ನೂ ನಾಲ್ಕು ಸಿನ್ಮಾ ಕನ್ನಡ ಸಿನಿಮಾನೇ ಬರ್ತಾ ಇದೆ ಅದನ್ನು ನೋಡಿ ಎಲ್ಲ ನೋಡಿ ನಮ್ ಕನ್ನಡ ಸಿನಿಮಾ ಫಸ್ಟ್ ನೋಡಿ ಆಮೇಲೆ ಮಿಕ್ಕಿ ನೋಡಿ ಬೇರೆದು ನೋಡಿ ಎಲ್ಲ ಫಸ್ಟ್ ನಮ್ ಕನ್ನಡದ ಆದ್ಮೇಲೆ ಬೇರೆದು ನೋಡಿ ಎಲ್ಲ ಸಿನಿಮಾ ನೋಡ್ತಾ ನಮಗೆ ಇನ್ನು ಮುಂದೆ ಒಳ್ಳೆ ಚಿತ್ರಗಳನ್ನ ನಾವು ಕೊಡ್ತಾ ಇರ್ತೀವಿ ಅಪ್ಡೇಟ್ ಆಗಿ ಮಾಡ್ತಾ ಇರ್ತೀವಿ ನೀವು ನೋಡಿ ನಮಗೆ ಸಪೋರ್ಟ್ ಮಾಡಿದ್ರೆ ನಾವು ಹಿಂಗ್ ಮುಂದೆ ಬೆಳೀತಾ ಇರ್ತೀವಿ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತಾ ಇರ್ತೀವಿ ನೋಡಿ ಸಪೋರ್ಟ್ ಮಾಡಿ ದಯವಿಟ್ಟು ಬಂದು ಸಿನಿಮಾ ನೋಡಿ ಥ್ಯಾಂಕ್ ಯು